ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು
ನಾವು ಹೋಗ್ತೇವ್ರಿ ಹಂಗೆ ಮುಂದೆ.
ಇಲ್ಲಿ ವೆಂಕಟಾಪುರದಿಂದ ಬಂದಿದೆವು. ವೆಂಕಟಾಪುರದಿಂದ ಈಗ ಒಂದು ಟೆಪ್ಪಿಗೆ ತೊಗೊಂಡೆವು, ಬಿಸಿಲು ಹತ್ತ ಅಂತೇಳಿ ನಮ್ಮ ಟೆಪ್ಪಿಗೆ ಕಳೆದಿತ್ತು. ಇಂದ ಎಲ್ಲರೂ 3-3 ಲೀಟರ್ ನೀರು ತೊಗೊಂಡೆವು. ಎಲ್ಲರೂ 2-2 ಲೀಟರ್ ಸೊಂಟಿಗೆ, ಒಂದೊಂದು ಲೀಟರ್ ಕೈಯಾಗ. ಯಾಕಂದ್ರೆ ನೀರಿನ ಕೊರತೆ ಜಾಸ್ತಿ ಇರ್ತದೆ ಅಲ್ಲಿ, ಅದ್ರ ಸಂಬಂಧ ಅಂತೇಳಿ. ಅದೇ ನೀರು ಸಿಗ್ತಿರ್ತಾವ, ಸುಮ್ಮ ಕ್ಯಾರಿ ಮಾಡೋದು ಭಾಳ ಚಲೋ ಅಂತೇಳಿ ತೊಗೊಂಡು ಈಗ ಸದ್ಯ ನಡೀತಿದೇವ್ರಿ. ಇನ್ನು ಮುಂದೆ ಇನ್ನು 2 ಕಿಲೋಮೀಟ್ರ್ ಹೋದ್ಮ್ಯಾಗ ಇನ್ನು ಜಂಗಲ್ ಚಾಲು ಆಗ್ತದ. ಫ್ರೆಂಡ್ಸ್, ಮಂದಿ ಎಟ್ಟು ಹೊಂಟದ. ಈಗ ನಾವು ಈಗ ಹೊಂಟಿದೇವು. ಈಗ ಇಲ್ಲಿ ವೆಂಕಟಾಪುರ ಅಂತಕ ಇಲ್ಲಿ ಒಳಗೆ ಈಗ ಸದ್ಯಕ್ಕೆ ಬಂದಿದ್ದೆವು. ಈಗ ಜನ ಹೊಂಟದ ನೋಡ್ರಿ. ಈಗ ಇದು ನೋಡ್ರಿ, ಇಲ್ಲಿ ಎಟ್ಟು ಹೊಂಟದ ನೋಡ್ರಿ ಮಂದಿ. ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಇಲ್ಲಿ ಗುಡ್ಡದಾಗ ಬಂದಿದ್ದೇವೆ ಈಗ.
ನಾವೇ ಕಾಣಲಿದ್ದೀವಿ.
ಅಂದ್ರೆ ಈಗ ಸದ್ಯಕ್ಕೆ ನಾವು ಈಗ ಒಂದು 100 ಮೀಟರ್ಸ್ ಈಗ ಕಾಡ್ದಾಗ ಎಂಟ್ರಿ ಆದೆವು ನೋಡ್ರಿ. ಈಗ ನಮ್ಮ ಹಿಂದೆ ಎಲ್ಲ ಹೆಂಗೆ ಕಾಣ್ತದ ಗಿಡಗಳು. ಇನ್ನು ಮುಂದೆ ಹೋದಂಗೆ ಇದಕ್ಕಿಂತ ದಟ್ಟ ಇರ್ತದ ಎಲ್ಲ. ನೋಡ್ರಿ ಇಲ್ಲಿ ಪೂರಾ. ನಾ ಈಗ ಸದ್ಯಕ್ಕೆ ಎಂಟ್ರಿ ಆಗಿದೆ, ಒಂದು 100 ಮೀಟರ್ ಬಂದಿದ್ದೆವು. ಇಲ್ಲಿ ಅದಾರ ನಮ್ಮ ಸಂಗಟ ಜನಗಳು ಅದಾರ. ನನ್ನ ಸಂಗಟ ನಮ್ಮ ಟೀಮ್ದಾಗಿಂದು 9 ಮಂದಿ ಇದೇವು. ಇವು ಗ್ರೂಪ್ ಅದ ಇದು 9 ಮಂದಿದು. ನಿಮಗೆ ಹೋಗ್ತಾ ಹೋಗ್ತಾ ಅಪ್ಡೇಟ್ ಕೊಡ್ತೇವೆ ಹಂಗೆ. ನೋಡ್ರಿ ಇಲ್ಲಿ ಗುಡ್ಡದಾಗ ಇಲ್ಲಿ ಆಂಜನೇಯನ ಗುಡಿಗೆ ಬಂದಿದ್ದೆವು. ಈಗ ಒಂದು ಟ್ಯಾಂಕ್ ತೊಗೋತೇವ್ರಿ. ಇಲ್ಲಿ ಟ್ಯಾಂಕ್ ತಂದು ಹೊಡಿಬೇಕು. ಇಲ್ಲಿ ಆಂಜನೇಯನ ಗುಡಿದಾಗ ಅದೇವ್ರಿ. ಇಲ್ಲಿ ತೆಂಗಿನಕಾಯಿ ಬಡದು ಹೋಗ್ಬೇಕೀಗ. ಆಂಜನೇಯನ ಗುಡಿ ಇದೆ.
ಸರಿ
ನೋಡ್ರಿ, ಈಗ ಜ್ಞಾನಯೋಗಿ ಆಶ್ರಮ ದಿವ್ಯ ಸಾನ್ನಿಧ್ಯದಲ್ಲಿ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಅವರ ನೆನಹಿಗಾಗಿ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರಿಗಳಿಗೆ ಪ್ರಸಾದ ಸೇವೆ ಇಟ್ರ. ನೋಡ್ರಿ, ಇಲ್ಲಿ ಸಜಕದ ಮತ್ತ ಹಾಲ್ ಅದ ರೀ, ರೈಸ್ ಅದ ರೀ, ಸಾಂಬಾರ್ ಅದ.
ಹಾಲ, ಕಜ್ಕ, ಅನ್ನ, ಉಪ್ಪಿನಕಾಯಿ.
ಯಾವ್ರಿ ಅಂಕಲ್ ದಾಸೋಗ?
ಇದು ಇಚ್ಚಿಲ್ಕರಂಜಿ ಟ್ರಸ್ಟ್, ಕೊಲ್ಲಾಪುರ ಜಿಲ್ಲಾ.
ಇಚ್ಚಲ್ ಕರಂಜಿ ರೀ. ಹಾ ರೀ. ಸಜ್ಕ ರೀ, ಹಾಲ, ಅನ್ನ, ಸಾರ ಅದ.
ಹಾಲ.
ಎಷ್ಟ್ ವರ್ಷ ಐತ್ರಿ ಮಾಡ್ಲಕತ್ತ?
ಇದು 5 6 ದಿವಸ ಆತ್ ನೋಡಿ.
ಅಂದ್ರೆ ಎಷ್ಟ್ ವರ್ಷ ಹಿಡ್ಕೊಂಡ್ ಮಾಡ್ಕೊತ ಬನ್ನಿ?
ಇದು 25 ವರ್ಷ ಆತ್ರಿ ಸರ್.
25 ವರ್ಷ ರೀ. ಓಕೆ ರೀ, thanks ರೀ. ದೇವ್ರು ಒಳ್ಳೇದು ಮಾಡ್ರಿ.
Okay sir.
ನೋಡ್ರಿ ಫ್ರೆಂಡ್ಸ್, ಹೆಂಗದ ಈ ಗುಡ್ಡದಾಗ ಹಾದಿ. ಗಿಡಗಳೆಲ್ಲ ಒಣಗಿ ಬಿಟ್ಟವು ಪೂರ. ನೋಡ್ರಿ, ಒಮ್ಮಕ್ನಿಗೆ ಹೊತ್ಕೊಂಡ್ ಹೊಂಟ್ರವ್ರು.
ಫ್ರೆಂಡ್ಸ್, ಕಾಡ್ ಹೆಂಗದ ಇಲ್ಲಿ?
100 ಕಿಲೋ ಬರ್ರಿ. ಇದು
ಇದು ಈಗ ನಾವು ಇಲ್ಲಿ ಕಾಡದಾಗ ಬಂದಿದ್ದೇವೆ. ಇಲ್ಲಿ ಈರಣ್ಣನ ಗುಡಿ ಸನಿ ಇದ್ದಿದ್ದೇವೆ. ಈಗ ಈರಣ್ಣನ ಗುಡಿ ಸನಿ ಬಂದದ. ಇಲ್ಲಿ ನೋಡ್ರಿ ಹೆಂಗದ ಪೂರ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮಂದಿನೂ ಹೊಂಟದೆಲ್ಲ. ಟೈಮ್ ಎಟ್ಟಾಗ್ಯದ ಬೈ? ಟೈಮ್ ಎಟ್ಟಾಗ್ಯದ ಅಂದ್ರೆ 11:05 ಆಗ್ಯದ ರೀ. ಈಗ ನಾ ನಡಿಲಿಕ್ಕೆ ಚಾಲೂ ಮಾಡಿದೇವು ನಾವು. ಇಲ್ಲಿ ಹೊಂಟದ ನೋಡ್ರಿ ನಮ್ಮ ಮಂದಿ ಎಲ್ಲ ಹಿಂದ. ಬಿಸಿಲಂತರೂ ಜಗ್ಗ್ಯದ್ರಿ. ನಡೆದಿದೇವ್ರಿ ಈಗ. ಈರಣ್ಣನ ಗುಡಿ ಸನಿ ಬಂದದ. ಈಗ ನೋಡ್ರಿ, ಈರಣ್ಣನ ಗುಡಿಗೆ ಬಂದಿದ್ದೇವೆ ನಾವು ಈಗ. ಇದೇ ಈರಣ್ಣನ ಗುಡಿ. ಈಗ ಹಿಂಗೆ ಸುತ್ತ ಇದ್ವು ನಾವು ಹೋಗ್ಬೇಕು ಈರಣ್ಣನ ಗುಡಿಗೆ. ವೀರಭದ್ರವ್ರ ಗುಡಿ.
ಆಮೇಲೆ ಹೋಗಿ ಇದು ಮಾಡ್ತಿದ್ದೆ.
ಇದು ನೋಡ್ರಿ, ಇದು ಒಂದೇ ಬಾಗಿಲು ಇದು. ಈಗ ಸದ್ಯಕ್ಕೆ ಇದು ಒಂದೇ ಬಾಗಿಲು ಇದು. ಇಂಥವು 7 ಬಾಗಿಲು ಹತ್ತಾವ್ರಿ ಮುಂದ. ನೋಡ್ರಿ, ಎಲ್ಲ ಇದು ಹಚ್ಚಿ ಹೆಂಗ್ ಇಟ್ರ. ಇಲ್ಲಿ ಚಪಾತಿ ಮಾಡ್ಲತ್ತಾರ, ಇಲ್ಲೆಲ್ಲ ಅಕ್ಕಿ ಹಚ್ಚಿಟ್ರ, ಆ ಕಡೆ ಎಲ್ಲ ಅಡಿಗೆ ಮಾಡ್ಲತ್ತಾರ ನೋಡ್ರಿ. ಈ ಕಡೆ ಎಲ್ಲ ದಾಸೋಗ ಅದ್ರಿ, ಚಾಲು ನಡ್ದದ ನೋಡ್ರಿ. ಇಲ್ಲಿ ಮಂದಿ ಹೆಂಗದ ಈಗ. ಈಗ ಸದ್ಯಕ್ಕೆ ನಾ ಇಲ್ಲೊಂದು ತೆಂಗಿನಕಾಯಿ ತಗೋಬೇಕ್ರಿ. ಈಗ ತೆಂಗಿನಕಾಯಿ ತೊಗೊಂಡು ಇಲ್ಲಿ ಕಡಿ ಬಾಗಿಲ ಅಂತ ಹೇಳಿ ಇಲ್ಲಿ ಬಾಗಿಲಿಗೆ ಒಂದು ತೆಂಗಿನಕಾಯಿ ಹೊಡೆದು ಮುಂದೆ ನಡಿಬೇಕ್ರಿ. ನೋಡ್ರಿ, ಇಲ್ಲಿ ಎಲ್ಲ ಜನ ಹೆಂಗ್ ಹೊಂಟದ. ಇಲ್ಲಿ ಒಂದು ತೆಂಗಿನಕಾಯಿ ಹೊಡಿಬೇಕು, ತೆಂಗಿನಕಾಯಿ ಹೊಡೆದು ಇಲ್ಲಿ ಹೋಗ್ಬೇಕು. ಇಲ್ಲಿ ಒಬ್ಬರು ಮರಗಾಲ್ ಕಟ್ಕೊಂಡ್ ಬಂದಾರ್ರಿ. ಇಲ್ಲಿ ನೋಡ್ರಿ.
2 ಕೋಟಿ ಅಣ್ಣ, 2 ಕೋಟಿ.
ಯಾವ್ರಿ?
ಉಗಾರ್ ಬೇಕೇನ, ಕಾಗವಾಡ ತಾಲೂಕು, ಜಿಲ್ಲಾ ಬೆಳಗಾವಿ.
ಆಯ್ತು ಆಯ್ತು, ಸಮಾಧಾನ ಬರ್ರಿ. ನಡಿ, ಏ ಹೋಲಿ ಹೋಲಿ ಹೊಡಿ ನಡಿ, ಸೀದಾ ನಂಬರ್ಲಿ. ಹರ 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 ಹರ. ಶ್ರೀಶೈಲ ಮಲ್ಲಿಕಾರ್ಜುನ್ ಮಹಾರಾಜ್ ಕಿ. ನೋಡ್ರಿ, ಈಗ ಕಾಯಿ ಹೊಡೆದು ಗುಡ್ಡ ಹತ್ಲಿಕ್ಕೆ ಚಾಲು ಮಾಡ್ದೇವಿ. ಈಗ ಗುಡ್ಡ ಹೆಂಗದ ನಿಮಗ ತೋರಿಸ್ತೀನಿ. ಈಗ ಒಬ್ಬರು 2 ಫುಟಿನ ಮರಗಾಲ ತಗೊಂಡು ಹತ್ಲತ್ತಾರಿ ಗುಡ್ಡ. ಇದು ಹೆಂಗದ ನೋಡ್ರಿ ಇಲ್ಲಿ. ಇಲ್ಲಿ ನಮಗ ಕರೆಕ್ಟ್ ಆಗಿ ಇದು ಏರ್ಲಿಕ್ಕೆ ಬರಂಗಿಲ್ಲ. ಅವ್ರೇನಾದ ಮರಗಾಲ ಕಟ್ಕೊಂಡು ಏರ್ಲಕತ್ತಾರ.
ಟೈಮ್ ಪಾಸ್ ಮಾಡ್ಬೇಡಿ, ಬರ್ರಿ ಹಂಗೆ.
ನೋಡ್ರಿ ಇಲ್ಲಿ ಹೆಂಗ ಏರ್ತಾರ. ನಮಗ್ ಚಂದಂಗಿ ಏರ್ಲಿಕ್ಕೆ ಇಲ್ಲಿ ಬರಂಗಿಲ್ಲ. ಪೂರಾ ಮರಗಾಲ ಕಟ್ಕೊಂಡು ಏರ್ಲತ್ತಾರ.